ನೇಕಾರ ಜೈ ನೇಕಾರ, ಜೈ ನೇಕಾರ, ನಮ್ಮ ನಿಗಮ, ನಮ್ಮ ನಿಗಮ ಕಟ್ಟಂಗಿಲ್ಲ, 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 ಕಟ್ಟಂಗಿಲ್ಲ.
ಜೈ ಜೈ ನೇಕಾರ, ಜೈ ಜೈ ನೇಕಾರ, ಜೈ ಜೈ ನೇಕಾರ. ಜೈ ನೇಕಾರ್, ಜೈ ನೇಕಾರ್.
ನೇಕಾರರ ಹೋರಾಟಕ್ಕೆ, ನೇಕಾರರ ಹೋರಾಟಕ್ಕೆ.
ಹಣ ಬೇಕನ್ರಿ ನಿಗಮಕ್ಕೆ, ನೇಕಾರರ ಅಭಿವೃದ್ಧಿ ನಿಗಮಕ್ಕೆ, ನೇಕಾರರ ಅಭಿವೃದ್ಧಿ ನಿಗಮಕ್ಕೆ, ನೇಕಾರರ ಅಭಿವೃದ್ಧಿ ನಿಗಮಕ್ಕೆ, ನಿಗಮಕ್ಕೆ, ನೇಕಾರರ ಅಭಿವೃದ್ಧಿ ನಿಗಮಕ್ಕೆ. ಮಲ್ಲಿಕಾರ್ಜುನ್ ಅಂತ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಚಳ್ಳಕೆರೆ ತಾಲೂಕು ನೇಕಾರ ಸಮುದಾಯಗಳ ಖಜಾನ್ಸಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ನೇಕಾರರ ಮೂಲ ಉದ್ದೇಶ ಅಂದರೆ ಈ ಇಪ್ಪತ್ತೊಂಬತ್ತು ಏನು ಒಳಪಂಗಡಗಳಿದಾವ, ಆಟಗಾರ, ಜೇಡ, ಪದ್ಮಶಾಲಿ, ಪಟ್ಟಸಾಲಿ, ತೊಗಟವೀರ, ದೇವಾಂಗ, ಈ ಎಲ್ಲ ಇಪ್ಪತ್ತೊಂಬತ್ತು ಒಳಪಂಗಡಗಳಿಗೆ ಒಂದು ಅಭಿವೃದ್ಧಿ ನಿಗಮ ಅಂತ ಈ ಹಿಂದೆ ಬಿ ಜೆ ಪಿ ಸರ್ಕಾರ ಮಾಡಿತ್ತು. ಈ ಬಿ ಜೆ ಪಿ ಸರ್ಕಾರ ಮಾಡೋಂಥ ಸಂದರ್ಭದಲ್ಲಿ ಅದಕ್ಕೆ ಹಣವನ್ನು ಇಟ್ಟು ಹೂಡಿಕೆ ಮಾಡಿರಲಿಲ್ಲ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಸರ್ಕಾರದಲ್ಲಿ ಈ ಅಭಿವೃದ್ಧಿ ನಿಗಮಕ್ಕೆ ಒಂದಿಷ್ಟು ಹಣವನ್ನು ಹೂಡಿಕೆ ಮಾಡಬೇಕು ಅನ್ನೋ ಒಂದು ನಿಯಮ ನಾವು ಸಲ್ಲಿಸಲಿಕ್ಕೆ ಬಂದಿದ್ದೀವಿ, ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ಈ ಒಂದು ಮನವಿ ಪತ್ರವನ್ನು ನಮ್ಮ ಮುಖಂಡರೆಲ್ಲ ತಲುಪಿಸಿದ್ದಾರೆ. ಈ ಒಂದು ಬೇಡಿಕೆ ನಮಗೆ ಇದು ನಿರಂತರವಾಗಿ ಬಗೆಹರಿಸಿದ್ರೆ ನಾವು ಎಲ್ಲೋ ಬಡ ನೇಕಾರರು ಏನೋ ಒಂದು ಬವಣೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ನಾವು ಹಳ್ಳಿಯಿಂದ ಸುಮಾರು ನೇಕಾರ ಸಮುದಾಯಗಳು ಹಳ್ಳಿಯಿಂದ ಇಬ್ಬರು, ಮೂವರು, ಐದು ಜನ, ಹತ್ತು ಜನ ಈ ರೀತಿ ನಾವು ಸಂಘಟನೆಯಲ್ಲಿ ಸಮೇತವಲ್ಲೂ ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಸಂಪನ್ಮೂಲದ ಕೊರತೆಗಳಿದೆ. ಹಂಗಾಗಿ ನಾವು ಅತಿ ಬಡವ ಕುಟುಂಬದವರಿಂದ ಬಂದಂಥ ನೇಕಾರರಿಗೆ ನೀವು ಶಕ್ತಿಯನ್ನು ಕೊಡಬೇಕು. ಈ ಸರ್ಕಾರದಕ್ಕೆ ನಾವು ಈ ಮನವಿಯನ್ನು ಸಲ್ಲ ಸಲ್ಲಿಸಲಿಕ್ಕೆ ಬಂದಿದ್ದೀವಿ. ದಯಮಾಡಿ ನಾನು ಸಿದ್ದರಾಮಯ್ಯ ಸಾಹೇಬರಿಗೆ ನನ್ನ ಮನವಿಯನ್ನು ನಾನು ನನ್ನ ಕೈ ಮುಗಿದು ಕೇಳ್ತೀನಿ, ನಮ್ಮ ನೇಕಾರರ ಅಭಿವೃದ್ಧಿ ನಿಗಮಕ್ಕೆ ನೀವು ಹಣ ಹೂಡಿಕೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನಾನು ಈ ಸಲ ಈ ಇದು ಸಮಾಜವನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್ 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 ಈ ಪ್ರತಿಭಟನೆಗೆ ಈ ಸಂಬಂಧಪಟ್ಟಿದ್ದ ಇಲಾಖೆ ಅಧಿಕಾರಿಗಳಾಗಲಿ ಸಚಿವರಾಗಿರಲಿ ಏನಾದರೂ ಸ್ಪಂದನೆ ಮಾಡಿದಾರಾ?
ಇದುವರೆಗೂ ನಮಗೆ ಯಾವುದೇ ರೀತಿಯಲ್ಲಿ ಯಾರೂ ಸ್ಪಂದನೆ ಮಾಡಿಲ್ಲ. ಈಗ ಬಂದಿದ್ರು, ಮನವಿ ಪತ್ರ ಕೊಡ್ರಿ ಅಂದರು ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಬಾಗಲಕೋಟೆ ಬಾಗಲಕೋಟೆ ಹೋಗಿದ್ದಾರಂತೆ. ಹಂಗಾಗಿ ನಮ್ಮ ಜಿ ಪರಮೇಶ್ವರ್ ಸಾಹೇಬರು ಕೂಡ, ಮಾನ್ಯ ಗೃಹ ಮಂತ್ರಿಗಳು ಬಂದಿಲ್ಲ. ಗೃಹ ಮಂತ್ರಿಗಳು ಕೂಡ ಅವರು ಕೂಡ ಕಾರ್ಯನಿರತರಾಗಿದ್ದಾರೆ. ಅದಕ್ಕೆ ಈಗ ಸರ್ಕಾರಕ್ಕೆ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಸಲ್ಲಿಸಲಿಕ್ಕೆ ನಮ್ಮ ಮುಖಂಡರು ಹೋಗಿದ್ದಾರೆ. ಹಂಗಾಗಿ ನಾವು ಇಲ್ಲಿ ಇಲ್ಲಿ ಪ್ರಾಸ್ತಾವಿಕವಾಗಿ ಇದ್ದೀವಿ. ಇಷ್ಟು ನಾವು ಹೇಳ್ತಾ ನಮ್ಮ ಕೂಗು ಈ ಸಾಹೇಬರಿಗೆ ಮುಟ್ಲಿ ಅಂತಕ್ಕಂಥದ್ದು, ಸಿದ್ದರಾಮಯ್ಯ ಸಾಹೇಬರಿಗೆ ಇದು ನಮ್ಮೊಂದು ಬೇಡಿಕೆ ಬೇಗ ನೆರವೇರಲಿ ಅಂತಕ್ಕಂಥದ್ದು ನಮ್ಮ ನೇಕಾರರ ಒಂದು ಕೂಗು.
ಸರ್, ಮುಂದಿನ ಪ್ರತಿಭ ಪ್ರತಿಭಟನೆ ರೂಪುರೇಷೆಗಳು ಹೇಗಿದೆ ಸರ್?
ನಮ್ಮ ಪ್ರತಿಭಟನೆ ನಾವು ಈಗ ಜಿಲ್ಲಾವಾರು, ತಾಲೂಕುವಾರು, ಗ್ರಾಮೀಣವಾರುಗಳು ನಾವು ಪ್ರತಿಯೊಂದು ಸಂಘ ಸಂಸ್ಥೆಗಳ ಮೂಲಕ ನಾವು ಸಂಘಗಳನ್ನು ಕಟ್ಟಿ ಈ ಅಭಿವೃದ್ಧಿ ನಿಗಮವನ್ನು ಮುಂದಿನ ದಿನದಲ್ಲಿ ಏನಾದರೂ ಅಭಿವೃದ್ಧಿ ನಿಗಮಕ್ಕೆ ಹಣ ಉಡ್ದಿ ನಿಜ ನಿಜವಾಗದಿದ್ರೆ ನಾವು ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮತ್ತು ಅರೆಬತ್ತಲೆ ಹೋರಾಟ ಮಾಡಲಿಕ್ಕೂ ಸಮೇತಲೂ ನಾವು ಚಿತ್ರದುರ್ಗ ಜಿಲ್ಲೆಯಿಂದ ಮತ್ತು ಚಳ್ಳಕೆರೆ ತಾಲೂಕಿನಿಂದ ನಾವು ಹೋರಾಟವನ್ನು ಮಾಡಲಿಕ್ಕೆ ಚಾಲನೆ ಕೊಡ್ತೀವಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಎಲ್ಲ ತಾಲೂಕು ಘಟಕಗಳು ಮತ್ತು ತಾಲೂಕು ಘಟಕಗಳು, ಗ್ರಾಮೀಣ ಘಟಕಗಳು ಸಂದೇಶವನ್ನು ಕೊಡಲಿಕ್ಕೆ ನಾವು ಬಯಸ್ತೀವಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.